Karnataka ವಾಣಿಜ್ಯೋದ್ಯಮ ಸಂಸ್ಥೆಯ ತೊಂಬತ್ತೇಳನೇ ಸಂಸ್ಥಾಪಕರ ದಿನಾಚರಣೆ ಅಂಗವಾಗಿ ಹುಬ್ಬಳ್ಳಿಯ ದೇವಿ ಸಿಲ್ಕ್ ಕಾರ್ಪೋರೇಶನ್ ಮಾಲೀಕರಾದ ಶ್ರೀಮತಿ ದೇವಕಿ ಯೋಗಾನಂದ ಅವರಿಗೆ ವಾಣಿಜ್ಯ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು.
To welcome on stage Srimati G. Devaki, our female awardee, Messrs Devi Silk Corporation, Hubballi. Missus Devaki Yoganand is an engineering and M B A graduate with post-graduation diploma in computer applications. With a strong background in both technology and management, she entered the business world by establishing Raman Computers in nineteen ninety-three, and in two thousand, she renamed the same company as Aztec Computers and made her mark in the field of computer sales. She not only is an entrepreneur, but a contributor to women empowerment. In two thousand twelve, she established Abetic Enterprises for the manufacture of uniforms for the school's children, and then in two thousand nineteen, she established Devi Silk Corporation and started a production unit in the field of silk. The unit has about four hundred reeling machines and it is
ಶನಿವಾರ ಹುಬ್ಬಳ್ಳಿಯಲ್ಲಿ ಜರುಗಿದ Karnataka ವಾಣಿಜ್ಯೋದ್ಯಮ ಸಂಸ್ಥೆಯ ತೊಂಬತ್ತೇಳನೇ ಸಂಸ್ಥಾಪಕರ ದಿನಾಚರಣೆ ಅಂಗವಾಗಿ ಜೆಎಸ್ಡಬ್ಲ್ಯೂ ಸಿಮೆಂಟ್ ಪೇಂಟ್ಸ್ ವ್ಯವಸ್ಥಾಪಕ ನಿರ್ದೇಶಕರಾದ ಹಾಗೂ ಜೆಎಸ್ಡಬ್ಲ್ಯೂ ಎನರ್ಜಿ ನಿರ್ದೇಶಕರಾದ ಪಾರ್ಥ ಜಿಂದಾಲ್ ಅವರು ವಾಣಿಜ್ಯ ರತ್ನ ಪ್ರಶಸ್ತಿ ನೀಡಿ ಗೌರವಿಸಿದರು. ಶ್ರೀಮತಿ ದೇವಕಿ ಯೋಗಾನಂದ ಅವರು ಇಂಜಿನಿಯರಿಂಗ್ ಹಾಗೂ ಎಂಬಿಎ ಪದವಿ ಪೂರೈಸಿ ಕಂಪ್ಯೂಟರ್ ಅಪ್ಲಿಕೇಶನ್ನಲ್ಲಿ ಪೋಸ್ಟ್ ಗ್ರಾಜುಯೇಷನ್ ಡಿಪ್ಲೊಮಾ ಪಡೆದಿದ್ದು, ತಂತ್ರಜ್ಞಾನ ಮತ್ತು ವ್ಯವಸ್ಥಾಪನೆ ಎರಡರಲ್ಲಿಯೂ ಪ್ರಾಬಲ್ಯ ಹೊಂದಿದ್ದಾರೆ. ಒಂದು ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ರಾಮನ್ ಕಂಪ್ಯೂಟರ್ಸ್ನ್ನು ಸ್ಥಾಪಿಸುವ ಮೂಲಕ ಉದ್ಯಮ ಜಗತ್ತಿಗೆ ಪಾದಾರ್ಪಣೆ ಮಾಡಿ, ಎರಡು ಸಾವಿರರಲ್ಲಿ ಇದೇ ಸಂಸ್ಥೆಯನ್ನು ಅಸ್ಟಿಕಾ ಕಂಪ್ಯೂಟರ್ಸ್ ಎಂಬ ನಾಮಧೇಯದೊಂದಿಗೆ ಕಂಪ್ಯೂಟರ್ ಮಾರಾಟ, ಸೇವೆ, ಡೇಟಾ ಪ್ರೊಸೆಸಿಂಗ್, ಇವೆಂಟ್ ಮ್ಯಾನೇಜ್ಮೆಂಟ್ ಮತ್ತು ಆಡಿಯೋ ವಿಜುವಲ್ ಉಪಕರಣಗಳ ಕ್ಷೇತ್ರಗಳಲ್ಲಿ ತಮ್ಮ ಹೆಜ್ಜೆ ಗುರುತು ಮೂಡಿಸಿರುವರು. ಎರಡು ಸಾವಿರದ ಐದರಲ್ಲಿ ಅಸ್ಟಿಕ್ಸ್ ಬಿಪಿಒ ಮತ್ತು ಕಾಲ್ ಸೆಂಟರ್ ತರಬೇತಿ ಕೇಂದ್ರವನ್ನು ಸ್ಥಾಪಿಸಿ ಯುವಜನತೆಗೆ ತಂತ್ರಜ್ಞಾನ ಕ್ಷೇತ್ರದಲ್ಲಿ ತರಬೇತಿ ನೀಡುತ್ತಿದ್ದಾರೆ. ಇದೇ ಸಂದರ್ಭದಲ್ಲಿ ಮಾಧ್ಯಮ ಮಿತ್ರರೊಂದಿಗೆ ಮಾತನಾಡಿ ತಮ್ಮ ಸಂತೋಷವನ್ನು ವ್ಯಕ್ತಪಡಿಸಿದರು.
Karnataka Chamber of Commerce Hubballi, Chamber of Commerce and Industries Hubballi ಏನು ಇವತ್ತಿನ ದಿನ ಸಂಸ್ಥಾಪಕ ದಿನಾಚರಣೆ ಫೌಂಡರ್ಸ್ ಡೇ ಮಾಡ್ತಾ ಇದ್ದಾರೆ. ತೊಂಬತ್ತೇಳನೇ ಫೌಂಡರ್ಸ್ ಡೇ ನಲ್ಲಿ ಒಂದು ಐದು ಜನಕ್ಕೆ ರೆಕಗ್ನೈಸ್ ಮಾಡಿ ಆ, ವಾಣಿಜ್ಯ ರತ್ನ ಅವಾರ್ಡ್ ನ ಅವರು ವಿತರಿಸ್ತಾ ಇದ್ದಾರೆ. ಅದರಲ್ಲಿ ನನ್ನನ್ನ ಈ ಸರಿ ಆ, ಆಯ್ಕೆ ಮಾಡ್ಕೊಂಡಿದ್ದಾರೆ. ಗೊತ್ತು, ಈ ಒಂದು ಭಾಗದಲ್ಲಿ ಭಾಗದಲ್ಲಿ Chamber of Commerce prestigious organisation ಒಂದು ವಾಣಿಜ್ಯ ರತ್ನ ಅವಾರ್ಡ್ ಇದು ಅದು ಸಾಮಾನ್ಯದ ಮಾತಲ್ಲ ಅಂತ ಹೇಳ್ಕೊಂಡು ಆ, ನಾನು ಮೊದಲು ನಮ್ಮ ಚೇಂಬರ್ ಆಫ್ ಕಾಮರ್ಸ್ ನ ಎಲ್ಲ ಅಧ್ಯಕ್ಷರಾಗ್ಲಿ, ಅಧ್ಯಕ್ಷರಾಗ್ಲಿ, ಆ, ಎಲ್ಲ ಆಫೀಸ್ ಬೇರರ್ಸ್, ಮ್ಯಾನೇಜಿಂಗ್ ಎಲ್ಲರಿಗೂ ನಾನು ಧನ್ಯವಾದಗಳು ಹೇಳ್ತೀನಿ. ಯಾಕಂದ್ರೆ ನನ್ನ ಒಂದು ಒಪ್ಪಿಸಿ ರೆಕಗ್ನೈಸ್ ಮಾಡಿ ಈ ಅವಾರ್ಡ್ ಕೊಟ್ಟಿದ್ದಾರೆ. ಯೂಶಲಿ ಈ ಅವಾರ್ಡ್ ಎಲ್ಲ ಮಹಿಳೆಯರಿಗೆ ಕೊಡ್ತಾ ಇರ್ತಾರೆ ವಾಣಿಜ್ಯ ರತ್ನ ಅವಾರ್ಡ್ ಅಂತ. ಈ ಸರಿ ನನ್ಗೆ ಅದನ್ನ ಕೊಟ್ಟಿದ್ದಾರೆ. ಕನಿಷ್ಠ ನನಗೆ ಸಾಕಷ್ಟು ಅವಾರ್ಡ್ಗಳು ಬಂದಿದೆ, ಸೌತ್ ಇಂಡಿಯಾ ಅವಾರ್ಡ್, ಸುವರ್ಣ ಅವಾರ್ಡ್, ಎಲ್ಲ ಅವಾರ್ಡ್ಗಳು. ಆದ್ರೆ ನಮ್ಮ ಊರಲ್ಲಿ, ನಾವು ಇದ್ದಂತ ಊರಲ್ಲಿ, ನಾವು ಊರಲ್ಲಿ ನಮ್ಗೆ ಒಂದು ಅವಾರ್ಡ್ ನ ಆ, ನಮ್ಮ ಚೇಂಬರ್ ಇದ್ದಾರೆ ಅಂದ್ರೆ ಅದು ತುಂಬಾ ಹೆಮ್ಮೆಯ ಮಾತು. Proud feeling to me, and I dedicate this award to my mother and to all my women entrepreneurs of our Karnataka. ಯಾಕಂದ್ರೆ ಮಹಿಳೆಯರಿಗೆ ಒಂದು ಹೆಜ್ಜೆ ಮುಂದೆ ಬರ್ಬೇಕಂದ್ರೆ ಸಾಕಷ್ಟು ಶೋಷಣೆಗಳಿರುತ್ತೆ. ಅಂತ ಶೋಷಣೆನಲ್ಲಿ ಮಹಿಳೆಯರು ಒಂದು ಮನೆ ಕೆಲಸನ ಮಾಡ್ಕೊಂಡು, ಮಲ್ಟಿ ಬೇಸ್ಡ್ ಆಕ್ಟಿವಿಟೀಸ್ ನ ಮಾಡ್ಕೊಂಡು, ಮಕ್ಕಳನ್ನ ನೋಡ್ಕೊಂಡು, ಫ್ಯಾಮಿಲಿನ ನೋಡ್ಕೊಂಡು ಬಂದು ಒಂದು ಬಿಸ್ನೆಸ್ ಮಾಡಿ, ಒಂದು ಸಾಲ ತಗೊಂಡು ಬಿಸ್ನೆಸ್ ಮಾಡಿ ಮುಂದೆ ಬರ್ಬೇಕಂದ್ರೆ ತುಂಬಾ ಕಷ್ಟ ಇದೆ. ಎರಡು ತೊಂಬತ್ಮೂರರಲ್ಲಿ ನಾನು ಯಾವಾಗ ಆ, ಈ ಒಂದು ಬಿಸ್ನೆಸ್ ನ ಸ್ಟಾರ್ಟ್ ಮಾಡಿದೆ, ಅವಾಗ ನಾನು ಬ್ಯಾಂಕ್ ಅಲ್ಲಿ ಕೆ ಸಿ ಸಿ ನಲ್ಲಿ ಎರಡು ಲಕ್ಷ ರೂಪಾಯಿ ಲೋನ್ ತಗೊಂಡ. ಆ ಒಂದು ಲೋನ್ ತಗೊಂಡು ಸ್ಟಾರ್ಟ್ ಮಾಡಿ ಇವತ್ತು ನಾವು ಐವತ್ತು ಕೋಟಿ, ನೂರು ಕೋಟಿವರೆಗೂ ನಾವು ಬೆಳೆದಿದ್ದೀವಿ. ನಮ್ಮ ಎಲ್ಲ ಆ, ಧಾರವಾಡ ಹುಬ್ಳಿಯ ಎಲ್ಲ ಇಂಡಸ್ಟ್ರಿ ಅವರಾಗ್ಲಿ, ಎಲ್ಲ ಸಪೋರ್ಟ್, ನಮ್ಮ ಜಾಬ್ ವರ್ಕ್ ನಮಗೆ ಹೆಲ್ಪ್ ಮಾಡಿ ಸಪೋರ್ಟ್ ಮಾಡಿದ್ದಾರೆ. ಆ, ಒಂದು ಲೋನ್ ತಗೊಂಡು ಬಿಸ್ನೆಸ್ ಸ್ಟಾರ್ಟ್ ಮಾಡಿ ಹೆಣ್ಮಕ್ಳು ಮಾಡ್ತಾರೆ. ಮಾಡಿದ್ಮೇಲೆ ಸ್ವಲ್ಪ ದಿನ, ಒಂದ್ ತಿಂಗಳು, ಎರಡು ತಿಂಗಳು, ಮೂರ್ ತಿಂಗಳು ಆದ್ಮೇಲೆ ಸಾಲ ತೀರ್ಸಕ್ಕಾಗದೆ ಕಷ್ಟಪಡ್ತಾರೆ. ಸಾಲ ತೀರ್ಸಕ್ ಆಗಲ್ಲ ಅಂತ ಹೇಳ್ಬಿಟ್ಟು ಕಷ್ಟಪಟ್ಕೊಂಡು ಬಿಸ್ನೆಸ್ ಕ್ಲೋಸ್ ಮಾಡಿ ಎಲ್ಲಾದ್ರೂ ನೌಕರಿಗೆ ಹೋಗಿ ಮನೇಲಿ ಕೂತ್ಕೊಳ್ಳೋದು ತಪ್ಪಂತ ನಾನು ಹೇಳ್ತೇನೆ ಮಹಿಳೆಯರು. ಕಷ್ಟ ಇದ್ರೂ ಪರವಾಗಿಲ್ಲ, ಕಷ್ಟಪಟ್ಟರು ಪರವಾಗಿಲ್ಲ, ಒಂದು ಸಾವಿರ ದಿನ ನಿಮ್ ಬಿಸ್ನೆಸ್ ಹಂಡ್ರೆಡ್ ಪರ್ಸೆಂಟ್ ಕ್ಲಿಕ್ ಆಗುತ್ತೆ. ಯಾವುದೇ ಬಿಸ್ನೆಸ್ ಅಲ್ಲಿ ಲಾಸ್ ಆಗಲ್ಲ. ಪ್ರತಿ ಒಂದು ಬಿಸ್ನೆಸ್ ಕ್ಲಿಕ್ ಆಗೇ ಆಗತ್ತೆ. ಅದಕ್ಕೆ ಡೆಡಿಕೇಶನ್ ಬೇಕು. ಆ ಡೆಡಿಕೇಶನ್ ಇಂದ ನಾವು ಬಿಸ್ನೆಸ್ ಮಾಡ್ಬೇಕು. ಬಿಸ್ನೆಸ್ ಅಲ್ಲಿ ಒಂದು ನಾನು ಮಹಿಳೆಯರಿಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ, ನಾವು ಯಾರಿಗೆ ಕೊಡ್ಬೇಕು ದುಡ್ಡು ಅದನ್ನ ಕೊಡ್ಬೇಕು, ನಮ್ಗೆ ಯಾರು ಪೇಮೆಂಟ್ ಕೊಡ್ಬೇಕು ಅದನ್ನ ನಾವು ಕಂಪಲ್ಸರಿ ಇಸ್ಕೋಬೇಕು. ಈ ಎರಡು ಬ್ಯಾಕ್ ಬೋನ್ ಏನಿದೆ ಅದನ್ನ ನಾವು ಪಾಲಿಸ್ಲೇಬೇಕು ಬಿಸ್ನೆಸ್ ಅಲ್ಲಿ. ನಾನು ಬಿಸ್ನೆಸ್ ಮಾಡೋಕೆ ತುಂಬಾ ಕಷ್ಟಪಟ್ಟಿದ್ದೀನಿ. ನನ್ಗೆ ಎಷ್ಟು ಸರಿ ಕೈಯಲ್ಲಿ ದುಡ್ಡು ಇರ್ತಿರ್ಲಿಲ್ಲ. ನನ್ನ ತಾಯಿ ಕಡೆ ಐವತ್ತು ರೂಪಾಯಿ ಇಸ್ಕೊಂಡು ಹೋಗಿ ತೊಂಬತ್ ಮೂರರಲ್ಲಿ ಡೈಲಿ ನಾನು ಐವತ್ತು ರೂಪಾಯಿ ಇಸ್ಕೊಂಡು ಹೋಗ್ತಿದ್ದೆ. ಇಸ್ಕೊಂಡು ಹೋಗಿ ನಾನು ಆಫೀಸ್ಗೆ ಹೋಗ್ತಿದ್ದೆ.
ಬಿಸ್ನೆಸ್ ಮಾಡ್ಲಿಕ್ಕೆ. ಅಂದ್ರೆ ನಾನು ಬರುವಂತ ಇನ್ಕಮ್ ಅಲ್ಲಿ ಸಂಬಳ ಕೊಡೋದು, ಬಾಡಿಗೆ ಕೊಡೋದು, ಕರೆಂಟ್ ಬಿಲ್ ಕೊಡೋದೇ ನಂಗೆ ಆಗೋಗ್ತಿತ್ತು. ನನ್ ಖರ್ಚಿಗಿಲ್ಲ ಅಂದ್ರೆ ನನ್ನ ತಾಯಿ ಕಡೆ ಇಸ್ಕೊಂಡು ಹೋಗ್ತಿದ್ದೆ. ಆ ತರ ನಾವು ಬೆಳೆದಿದ್ದೀವಿ, ಕಷ್ಟದಲ್ಲಿ ಬೆಳೆದಿದ್ದೀವಿ. ಬಟ್ ಇವತ್ತು ರೆಕಗ್ನೇಷನ್ ಇದೆ. ನಾನೊಂದು ಐದ್ನೂರು ಜನ ಎಂಪ್ಲಾಯಿ ಕೊಡ್ತಾ ಇದ್ದೀನಿ. ನಾನು ಒಂದು ಸಮಾಧಾನ ಇದೆ, ಒಂದು ಖುಷಿ ಇದೆ. ನನ್ನಿಂದ ಎಲ್ಲ ಮಹಿಳೆಯರು ಈ ತರನೇ ಮಾಡ್ಬೇಕಂತ ನನ್ನ ಧನ್ಯವಾದ.